ತಮ್ಮ ದಲಿತ ಪರ ಕಾಳಜಿ ಹಾಗೂ ಹೋರಾಟಗಳಿಂದಲೇ ಮಾಲೂರು ತಾಲೂಕಿನಲ್ಲಿ ಹೆಸರುವಾಸಿಯಾದವರು ಫ್ರೆಂಡ್ಸ್ ಸಂತೋಷ್. ಸದಾ ನೊಂದವರ ಪರ, ಶೋಷಿತರ ಪರ ದನಿ ಎತ್ತುವ ಇವರು ದಲಿತ ಹಾಗೂ ಅಲ್ಪಸಂಖ್ಯಾತ ಪರ ಹೋರಾಟಗಾರರು ಹೌದು. ಆದ್ದರಿಂದಲೇ ಇವರಿಗೆ ಮಾಲೂರಿನಲ್ಲಿ ಸಾಕಷ್ಟು ಅಭಿಮಾನಿಗಳು, ಹಿಂಬಾಲಕರು ಇದ್ದು, ಅವರ ಹುಟ್ಟುಹಬ್ಬವನ್ನು ತಮ್ಮದೇ ಹುಟ್ಟುಹಬ್ಬ ಎಂಬಂತೆ ಆಚರಿಸಿ ಸಂಭ್ರಮಿಸಿದ್ದಾರೆ. ದಮನಿತರ ಸಂರಕ್ಷಣಾ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷರು ಆಗಿರುವ ಫ್ರೆಂಡ್ಸ್ ಸಂತೋಷ್ ಅವರು ಮಾಲೂರು ನಗರದ ಅಂಬೇಡ್ಕರ್ ಉದ್ಯಾನವನದಲ್ಲಿರುವ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದಾರೆ. ಸಾವಿರಾರು ಜನರ ಸಮ್ಮುಖದಲ್ಲಿ ಶಾಲು ಹೊದಿಸಿ, ಹೂವಿನ ಹಾರ ಹಾಕಿ, ಪೇಟ ತೊಡಿಸಿ ಸಂತೋಷ್ ಅವರನ್ನ ಶಾಸಕ ನಂಜೇಗೌಡರು ಶುಭ ಹಾರೈಸಿದ್ದಾರೆ. ಜೊತೆಗೆ ಪಟಾಕಿ ಸಿಡಿಸಿ, ಸಿಹಿಯನ್ನ ಹಂಚಿ ಅಭಿಮಾನಿಗಳಿಂದ ಸಂಭ್ರಮಾಚರಣೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಹಲವು ದಲಿತ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರ ಜೊತೆಗೆ ಮಾಲೂರಿನ ಶಾಸಕ ಕೆವೈ ನಂಜೇಗೌಡರು ಸಹ ಹಾಜರಿದ್ದು, ಫ್ರೆಂಡ್ ಸಂತೋಷ್ ಅವರ ಹುಟ್ಟುಹಬ್ಬದ ಸಂಭ್ರಮಕ್ಕೆ ಸಾಕ್ಷಿಯಾದರು. ಇನ್ನು ಇದೇ ವೇಳೆ ಮಾತನಾಡಿದ ಪುರಸಭಾ ಸದಸ್ಯ ಮುರಳೀಧರ್, ಫ್ರೆಂಡ್ ಸಂತೋಷ್ ಅವರು ಸದಾ ದಲಿತರ ಪರ, ಅಲ್ಪಸಂಖ್ಯಾತರ ಪರ ಹೋರಾಟ ಮಾಡ್ತಾ ಬಂದವರು. ಆ ಮೂಲಕ ಹಲವರಿಗೆ ನ್ಯಾಯ ಕೊಡಿಸಿದ್ದಾರೆ. ಅವರ ಹೋರಾಟ ಹೀಗೆ ಮುಂದುವರಿಯಲಿ, ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಸದಾ ಕಾಪಾಡಲಿ ಅಂತ ಹರಸಿದ್ರು. ಇನ್ನು ನಂತರ ಮಾತನಾಡಿದ ಆಂಜಿನಪ್ಪ ಅವರು, ಫ್ರೆಂಡ್ ಸಂತೋಷ್ ಅವರು ಬಡವರ ಪರ, ನ್ಯಾಯದ ಪರ, ದಲಿತರ ಪರ ಹೋರಾಡ್ತಾ ಇದ್ದಾರೆ. ಅವರು ಇನ್ನೂ ಹೋರಾಟ ಮಾಡಲಿ, ಅದರಿಂದ ಇನ್ನೂ ಹೆಚ್ಚಿನ ಜನರಿಗೆ ನ್ಯಾಯ ಸಿಗಲಿ. ಬುದ್ಧ, ಬಸವ, ಅಂಬೇಡ್ಕರ್ ಅವರು ಅವರಿಗೆ ಒಳ್ಳೆಯದು ಮಾಡಲಿ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ಜೈ ಭೀಮ್ ಅಂತ ಹೇಳಿದರು. ಇನ್ನು ನಂತರ ಮಾತನಾಡಿದ ಗೋವಿಂದ್ ಅವರು, ಫ್ರೆಂಡ್ಸ್ ಸಂತೋಷ್ ಅವರು ಸಾಕಷ್ಟು ಹೋರಾಟಗಳನ್ನು ಮಾಡ್ತಾ ದಲಿತರ ಪರ ನಿಂತವರು. ಅಂತಹವರು ಮಾಲೂರಿನಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯಬೇಕು. ಅವರಿಗೆ ರಾಜಕೀಯ ಅವಕಾಶಗಳು ಸಿಕ್ಕಿ ಅಧಿಕಾರವೂ ಸಿಗಬೇಕು. ಅವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಮಾರ್ಗದಲ್ಲೇ ಸಾಗಿ ಬಂದವರು. ಅವರಿಗೆ ದೇವರು ಮತ್ತಷ್ಟು ಹೆಚ್ಚಿನ ಶಕ್ತಿ ನೀಡಲಿ ಅಂತ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು.
ದೀನ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಬಡ ಜನಗಳಿಗೆ ನೆರವಾಗಿ ಮರವಾಗಿ ನಿಂತಂಥ ನಮ್ಮ ಸಂತೋಷು, ಹಾಸ್ಟೆಲ್ ಸಂತೋಷು, ಈಗ ಫ್ರೆಂಡ್ಸ್ ಸಂತೋಷ್, ಬಸ್ ಸಂತೋಷ್ ಅಂತ ಕರೀತಾರೆ. ನಿರಂತರವಾಗಿ 24x7 ಸಾರ್ವಜನಿಕರ ಬದುಕಲ್ಲಿ ಅವರ ಕಷ್ಟಗಳಿಗೆ, ನೋವುಗಳಿಗೆ ಸ್ಪಂದಿಸುವಂಥ ಧೀಮಂತ ವ್ಯಕ್ತಿತ್ವ ಸಂತೋಷ್ ಅವರು. ಅವರು ವಿದ್ಯಾರ್ಥಿ ದಶೆಯಿಂದ ಹೋರಾಟಗಳನ್ನು ಮಾಡಿಕೊಂಡು ಇವತ್ತು ಇಷ್ಟು ಎತ್ತರ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳಿದ್ರೆ ಅವರ ಶಕ್ತಿ, ಆಮೇಲೆ ಅವರ ಸರಳತೆ, ಆಮೇಲೆ ಮಾತು, ಅಂಬೇಡ್ಕರ್ ತತ್ವಗಳು, ಅಂಬೇಡ್ಕರ್ ವಾದಿ, ಆ ಬಾಬಾ ಸಾಹೇಬರು ಏನು ಕಷ್ಟಪಟ್ಟಿದ್ರು ನಮ್ಮನ್ನೆಲ್ಲ ಈ ಮಟ್ಟಕ್ಕೆ ಬೆಳೆಯೋಕ್ಕೆ, ಎಲ್ಲರೂ ಅದೇ ರೀತಿ ಬದುಕಬೇಕು, ಸ್ವಾಭಿಮಾನಿಯಿಂದ ಬದುಕಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸಂತೋಷ ವ್ಯಕ್ತಿತ್ವ ಬಹಳ ನಾವು ಹೇಳೋಕ್ಕಾಗಲ್ಲ. ಯಾಕಂದರೆ ಎಲ್ರಿಗೂ ಗೊತ್ತು, ಪ್ರತಿದಿನ ಪ್ರತಿ ಹಳ್ಳಿ ಪ್ರತಿ ಊರಿನಲ್ಲಿ ಸಂತೋಷ ಅಂದರೆ ಅಷ್ಟು ಹೆಸರುವಾಸಿ. ಇಷ್ಟು ಚಿಕ್ಕ ವಯಸ್ಸಿಗಾಗಿರೋದು ಸಂತೋಷ ಆಗ್ತದೆ. ಏನೋ ಅಂತ ಜೀವನ ಇನ್ನೂ ಹೆಚ್ಚಾಗಿ ಐರಾರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಕಾಪಾಡಬೇಕು ಬಾಬಾ ಸಾಹೇಬರು. ಮತ್ತೆ ಅವ್ರು ಇನ್ನೂ ದೊಡ್ಡ ವ್ಯಕ್ತಿಯಾಗಿ, ರಾಜಕೀಯವಾಗಿ ಸಹ ದೊಡ್ಡ ವ್ಯಕ್ತಿಯಾಗಿ ಬೆಳೆದು ಇನ್ನೂ ಒಂದು ನಾಲ್ಕು ಜನಕ್ಕೆ ಆಸರೆ ಆಗಬೇಕು ಅಂತ, ಮಾಲೂರು ತಾಲೂಕಿನ ಜನಕ್ಕೆ ಆಸರೆ ಆಗಬೇಕು ಅಂತ ನಾನು ಹೇಳ್ತೇನೆ. ಸಂತೋಷ್ಗೆ ಒಳ್ಳೇದಾಗಲಿ. ನಾವೆಲ್ಲರೂ ನಿಮ್ಮ ಬೆನ್ನೆಲುಬಾಗಿ ನಿಂತಿರ್ತೀವಿ, ಯಾವತ್ತಿಗೂ ನಿಮ್ಮ ಜೊತೆ ಇರ್ತೀವಿ. ಯಾಕಂದರೆ ಆ ಥರ ಹೃದಯ, ಆ ಥರ ಮನಸ್ಸು ಯಾರಿಗೂ ಬರಲ್ಲ. ಅವರು ಇನ್ನೂ ಒಂದಷ್ಟು ದಿನ ಒಳ್ಳೆ ಸ್ಟಾರ್ ಆಗಿ ಬೆಳೀಲಿ ಅಂತ ಹೇಳಿ ನಾನು ಅವ್ರಿಗೆ ಶುಭ ಹಾರೈಸ್ತೀನಿ.
ಈ ದಿನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ಚಾಚು ತಪ್ಪದೆ ಹೋರಾಟದ ಮುಖಾಂತರ ಸಾಬೀತುಪಡಿಸಿರ್ತಕ್ಕಂಥ ಸಂತೋಷ್ ರವರ ಹುಟ್ಟುಹಬ್ಬದ ಹೋರಾಟಕ್ಕೆ ಇವತ್ತು ಮಾಲೂರು ತಾಲೂಕಿನ ದಲಿತ ಸಂಘರ್ಷ ಸಮಿತಿಯ ಈ ದಮನಿತರ ಸಂರಕ್ಷಣಾ ಸಮಿತಿಯ ರಾಜ್ಯ ಸಂಸ್ಥಾಪಕರಾಗಿರ್ತಕ್ಕಂಥ ನನ್ನ ಶಿಷ್ಯರು, ನಮ್ಮ ಬಂಧುಗಳು ಆಗಿರ್ತಕ್ಕಂಥ, ಹುಟ್ಟು ಹೋರಾಟಗಾರರಾಗಿರ್ತಕ್ಕಂಥ ಸಂತೋಷ್ ರವರ ಹುಟ್ಟುಹಬ್ಬ ಇವತ್ತು ಬಹಳ ವಿಜೃಂಭಣೆಯಿಂದ ನಡೆಸ್ತಾ ಇದೆ.
ಶುಭಾಶಯಗಳು.
ಅನೇಕ ಗಣ್ಯರು ಇಲ್ಲಿಗೆ ಬಂದು ಅವರ ಹೋರಾಟದ ಚಾಕಚಕ್ಯತೆಯನ್ನ ಕಂಡಿರ್ತಕ್ಕಂಥ ಈ ತಾಲೂಕಿನ, ಈ ಜಿಲ್ಲೆಯ ಸಾಮಾಜಿಕ ಹೋರಾಟಗಾರ ಅಂತ ಹೆಗ್ಗಳಿಕೆ ಹೆಸರನ್ನು ಪಡೆದುಕೊಂಡಿರ್ತಕ್ಕಂಥ ಸಂತೋಷ್ ರವರಿಗೆ ಆರೈಕೆ ಮಾಡಿ ಹೋಗ್ತಾ ಇದ್ದಾರೆ. ನಾನು ಈ ಒಂದು ಸಂದರ್ಭದಲ್ಲಿ ನಮ್ಮ ಸಂತೋಷ್ ರವರು ಈ ತಾಲೂಕಲ್ಲದೆ ಈ ಜಿಲ್ಲೆಯಲ್ಲೂ ಹೆಚ್ಚು ಹೋರಾಟಗಳನ್ನ ರೂಪಿಸಿಕೊಂಡು ಶೋಷಿತರ, ಬಡವರ ಸಮಸ್ಯೆಗಳಿಗೆ ಸ್ಪಂದಿಸಿ ಅವರಿಗೆ ಬೆನ್ನೆಲುಬಾಗಿ, ಅವರಿಗೆ ನೆರಳಾಗಿ ನ್ಯಾಯವನ್ನ ಚಾಚೂ ತಪ್ಪದೆ ಕೊಡಿಸಬೇಕು. ಮತ್ತೆ ಜಿಲ್ಲೆ, ರಾಜ್ಯದಲ್ಲಿ ಹೆಸರನ್ನ ಮಾಡಬೇಕು. ಆ ಮುಖಾಂತರ ರಾಜ್ಯ ನಾಯಕರಾಗಿ ಅವರು ಬೆಳೀತಕ್ಕಂಥ ಎಲ್ಲ ಕ್ವಾಲಿಟೀಸ್ ಅವರಲ್ಲಿ ಇದೆ. ಹಾಗಾಗಿ ನಾವು ಮಾಲೂರು ತಾಲೂಕಿನಿಂದ ನಾವೆಲ್ಲ ನಮ್ಮ ಸಂತೋಷ್ ಅವರಿಗೆ ಹೋರಾಟ ಹಾದಿಯಲ್ಲಿ ಯಾವುದೇ ಹೋರಾಟಗಳಿಗೆ ಬೆನ್ನೆಲುಬಾಗಿ ನಾವು ನಿಂತು ಅವರ ಮುಖಾಂತರ ಬಡವರಿಗೆ, ದೀನದಲಿತರಿಗೆ, ಕೂಲಿ ಕಾರ್ಮಿಕರಿಗೆ, ಎಲ್ಲ ಜಾತಿಯ ಬಡವರಿಗೆ ನ್ಯಾಯವನ್ನ ಕೊಡಿಸ್ತೀವಿ ಮತ್ತು ಮುಂಚೂಣಿಯಲ್ಲಿ ಅವರಿದ್ದು ನ್ಯಾಯವನ್ನ ಕೊಡಿಸ್ಬೇಕು ಅಂತ ಈ ಮೂಲಕ ತಮ್ಮನ್ನೆಲ್ಲ ಕೇಳಿಕೊಂಡು ಅವರಿಗೆ ಒಳ್ಳೇದಾಗ್ಲಿ ಅಂತ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭೀಮ್.
ಬಂಧುಗಳೇ, ಏನು ಇವತ್ತಿನ ದಿನ ಮಾಲೂರು ತಾಲೂಕಿನ ಯುವಕರ ಕಣ್ಮಣಿ, ಯುವಕರ ಸಹೃದಯಿ, ದೀನದಲಿತರ ನಾಯಕ, ದಮನಿತರ ನಾಯಕ, ಶೋಷಿತರ ನಾಯಕ ಅಂತ ಹೇಳಿದ್ರೆ ಫ್ರೆಂಡ್ಸ್ ಸಂತೋಷ್. ಯಾಕಂತ ಹೇಳ್ತೇನೆ ಅಂದ್ರೆ, ಇವತ್ತು ದುಡ್ಡು ಆಸ್ತಿ ಇಲ್ಲದೆ ಇರ್ಬೋದು, ಆದ್ರೆ ಪ್ರೀತಿ ವಿಶ್ವಾಸ ಅನ್ನೋದು ಒಂದು ಇದೆ. ಈ ಪ್ರೀತಿ ವಿಶ್ವಾಸ ಇಡೀ ತಾಲೂಕಲ್ಲ, ಇಡೀ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ನಾಯಕ ಅಂತ ನಾನು ಹೇಳಕ್ಕೆ ಸಂದರ್ಭದಲ್ಲಿ ಬಯಸ್ತೇನೆ. ಇವತ್ತು ಇಂಥವರಿಗೆ ಅಧಿಕಾರ ಸಿಕ್ಕಬೇಕು. ಯಾಕಂತ ಹೇಳಿದ್ರೆ ಇವತ್ತು ಪ್ರೀತಿಯಿಂದ ವಿಶ್ವಾಸದಿಂದ ಇವತ್ತು ಜನತೆಯ ವಿಶ್ವಾಸನ ಗಳಿಸಿ ಇವತ್ತು ಅತಿ ಹೆಚ್ಚಿನ ಒಂದು ಯುವ ಪಡೆಯನ್ನ ಈ ತಾಲೂಕಿನಲ್ಲಿ ಹೊಂದಿರ್ತಾರೆ. ಇಂಥವರಿಗೆ ಅಧಿಕಾರ ಕೊಟ್ಟರೆ ಇವತ್ತು ಈ ತಾಲೂಕಿನಲ್ಲಿ ಒಂದು ಬದಲಾವಣೆ ಆಗುತ್ತೆ, ಮತ್ತೆ ಈ ರಾಜಕೀಯದ ಒಂದು ಬದಲಾವಣೆ ದಿಕ್ಕನ್ನು ನಾವು ನೋಡ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ. ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಇರಲಿ. ಅವರು ಇನ್ನೂ ಹೆಚ್ಚಿನ ಒಂದು ಸೇವೆಯನ್ನು ಈ ತಾಲೂಕಿನ ಎಲ್ಲ ದಲಿತ ವರ್ಗಗಳ ಜನತೆಗೆ ಮಾಡುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇಲ್ಲಿ ಬಂದಿದ್ದೇನೆ.